ಯಾವುದೇ ಒಂದು ಸಿನಿಮಾ ಅಂತ ಹೇಳಿದ್ರೆ ಅಲ್ಲಿ ಡೈರೆಕ್ಟರ್ ಸಪೋರ್ಟ್ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸುಕೇಶ್ ಶೆಟ್ರ ಸಪೋರ್ಟ್ ಹೆಂಗಿತ್ತು ನಿಮ್ಗೆ?
ಸರ್ ಜೊತೆ ವರ್ಕ್ ಮಾಡಿದ್ದು it's really very challenging and he is very supportive. ತುಂಬ ಟೆಕ್ನಿಕಲಿ ಸೌಂಡೆಡ್ ಇದ್ದಾರೆ ಅವರು.
ಓಕೆ.
ಪ್ರತಿಯೊಂದು ಸೀನೂ ಹೀಗೆ ಬರಬೇಕು ಅಂತ ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಸೊ ನನಗೆ ಕಲಿಯೋದು ತುಂಬಾ ಇತ್ತು. It's like ನಂದು 3ನೇ ಸಿನಿಮಾ, ಲೈಕ್ ಪೋಸ್ಟ್ ಪ್ರೊಡಕ್ಷನ್ ಆಗಿ ರಿಲೀಸ್ ಆಗಬೇಕು ಅಂತ ಇರೋದು 3ನೇ ಸಿನಿಮಾ.
ಹ್ಮ್
ಸೊ ನಾನು ಸ್ಕ್ರೀನ್ ಮೇಲೆ ಶೇರ್ ಮಾಡ್ಕೊಂಡು it's my 4th project.
Hmm
Like ಹಾಗೇನೆ ಶೂಟಿಂಗ್ ನಡೀತಾ ಇತ್ತು, ಅದ್ರ ಜೊತೆಗೆ ನನ್ನ ಪೀಟರ್ ಸಿನಿಮಾ ಶೂಟಿಂಗ್ ಸಹ ಸ್ಟಾರ್ಟ್ ಆಗಿತ್ತು.
ಹ್ಮ್
ಸೊ ನಾನು ಸರಿಂದ ತುಂಬಾ ಕಲ್ತಿದ್ದೆ. ನಾನು ಮೊದಲನೇ ದಿನನೂ ಲಾಸ್ಟ್ ದಿನನೂ ಅದೇ ಹೇಳಿದ್ದು, ಸರ್ ನಾನು it's a different experience. ಇಲ್ಲಿ ನಾನು ಏನು ಕಲಿತೆ ಅದು ನನ್ನ ನೆಕ್ಸ್ಟ್ ಪ್ರಾಜೆಕ್ಟ್ಗೆ ತುಂಬಾ ಹೆಲ್ಪ್ ಆಗುತ್ತೆ sir.
Hmm
I learn lot of things as an actor.
Hmm
ನನಗೆ ತುಂಬ ನಾಲೆಜ್ ಗೇನ್ ಆಯಿತು ವರ್ಕಿಂಗ್ ವಿತ್ you ಅಂತಲೇ ಹೇಳಿದ್ದೆ.
ಹ್ಮ್ ಹ್ಮ್
ಸೊ ನನ್ನ ಒಂದು ಪರ್ಫಾರ್ಮೆನ್ಸ್ ನೀವು ಸಿನಿಮಾದಲ್ಲಿ ನೋಡ್ಬೋದು. It's all his work, hard work and dedication. ಆ ಪಾತ್ರನ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಪೊಟ್ರೆ ಮಾಡೋಕ್ಕೆ ನೋಡಿದ್ದಾರೆ, it's really good.
ಹ್ಮ್
ಅದು ಒಂದು ಆಡಿಯನ್ಸ್ ಆಗಿ ಅವ್ರಿಗೆ ಸಿನಿಮಾ ನೋಡಬೇಕಾದ್ರೆ ಅದು ಗೊತ್ತಾಗುತ್ತೆ, ಡೈರೆಕ್ಟರ್ ಎಷ್ಟು ಎಫರ್ಟ್ಸ್ ಹಾಕಿದ್ದಾರೆ ಆ ಪಾತ್ರದ ಮೇಲೆ ಅಂತ.
ಹ್ಮ್ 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 ಸಿನಿಮಾ ಸೆಟ್ ಅಲ್ಲಿ ರಾಜೇಶ್ ಅವ್ರು ಹೆಂಗಿರ್ತಾ ಇದ್ರು?
He is very decent and professional.
ಹ್ಮ್
ನಮಗೆ ಒಂದು like he is very supportive for the co actor.
Okay.
ಅಂದರೆ ಒಂದು ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡಿದರು.
ಹ್ಮ್
I didn't feel discomfort working with him.
Hmm
It was really nice experience. ನನಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ತು.
ಹ್ಮ್
ನಾನು ಲಾಸ್ಟ್ ದಿನನೂ ಹೇಳಿದ್ದೆ ಸರ್ಗೆ, sir you are very, I felt very comfortable working with you ಅಂತ.
ಹ್ಮ್ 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 ಹ್ಮ್
Means as a co actor ನಮ್ಗೆ ಆ ಕಂಫರ್ಟ್ನೆಸ್ ಇದ್ದಾಗಲೇ ನೀವು ಸಾಂಗ್ ನೋಡ್ಬೋದು, ಲೈಕ್ how ಪ್ರತಿಯೊಬ್ಬರು ನನಗೆ ಹೇಳಿದ್ದು the chemistry has come out really well ಅಂತ.
ಹ್ಮ್ ಹೌದು. ಹ್ಮ್
ನಮ್ಮ ನಡುವೆ ಅಷ್ಟೊಂದು ಫ್ರೆಂಡ್ಶಿಪ್ ಇಲ್ಲ actually. Even during the set or post the set he maintain the professional bonding.
hmm but ಈಗ ಇದೆ.
ಯಾವಾಗಲೂ he has maintain a professional bonding ಅಂತ. ಒಂದು ಪಾತ್ರ ಅಂದಾಗ ಆ ಕಂಫರ್ಟ್ ಝೋನ್ ಅವ್ರು ಕ್ರಿಯೇಟ್ ಮಾಡಿದ್ದಾರೆ ಆನ್ ಸ್ಕ್ರೀನ್.
ಹ್ಮ್
ಸೊ ಅದು ನಮಗೆ ಅದನ್ನ ಜೀವ ತುಂಬಿಸಿ ಲೈಕ್ ಆನ್ ಸ್ಕ್ರೀನಲ್ಲಿ ಚೆನ್ನಾಗಿ ಕಾಣಿಸೋ ಥರ ನಾವು ಮಾಡ್ಬೇಕಂದ್ರೆ we should have a good bonding and the comfort zone ಅದಿರಬೇಕು.
ಹ್ಮ್
ಅದು ಆವಾಗಲೇ ನಾವು ಆ ಥರ ಔಟ್ಪುಟ್ ಬರೋದಕ್ಕೆ ಸಾಧ್ಯ.
ಹ್ಮ್
ಅದು
ರವೀಕ್ಷಾ ಅವರೇ, ಸಾಂಗ್ ನೋಡ್ತಾ ಇದ್ದೆ, ಸುಂದರಿ ಸುಂದರಿ, ಸಿಕ್ಕಾಪಟ್ಟೆ ಸುಂದರವಾಗಿದೆ ಸಾಂಗ್. ಈ ಸಾಂಗ್ ಅಲ್ಲಿ ಒಂದು ಪ್ಲೇಸ್ ಅಂತ ಹೇಳಿದ್ರೆ ಒಂದು ಜಾತ್ರೆ ಸೀನ್ ಅನ್ನ ತೋರಿಸಿದಿರಿ, ಅದು ಕೂಡ ನಿಮ್ಮೂರಲ್ಲೇ ಶೂಟಿಂಗ್ ಆಗಿದ್ದು ಅಂತ ಕೇಳ್ಪಟ್ಟೆ. ಅದ್ರ ಬಗ್ಗೆ ಹೇಳ್ತಾ ಹೋಗೋದಾದ್ರೆ.
ಮಡಿಕೇರಿ ಜಾತ್ರೆ ನಡೀತಾ ಇತ್ತು, ನಾವಲ್ಲಿ ಹೋಗಿ,
ಹ್ಮ್ ಹ್ಮ್
ಮಡಿಕೇರಿ ದಸರಾ.
ಎಸ್ ಮಡಿಕೇರಿ ಜಾತ್ರೆ, ಅಲ್ಲಿ ಹೋಗಿ ಶೂಟ್ ಮಾಡಿದ್ವಿ.
ಮಡಿಕೇರಿ ದಸರಾ. ಹ್ಮ್
ಪರ್ಮಿಷನ್ಸ್ ತಗೊಂಡು ಶೂಟ್ ಮಾಡ್ಕೊಂಡು ಬಂದ್ವಿ ಅಷ್ಟೇ.
ರಿಯಾಲಿಟಿ ಇತ್ತು ಅಲ್ಲಿ, ಜನ ಎಲ್ಲ ನೋಡ್ತಾ ಇದ್ರು, ಏನ್ ಅನ್ಸ್ಲಿಲ್ವ ನಿಮ್ಗೆ ಆಕ್ಟಿಂಗ್ ಮಾಡಕ್ಕೆ?
ಏನು ಹಾಗೇನು ಅನ್ಸ್ಲಿಲ್ಲ. ಅಲ್ಲಿ ಹೋಗೋರು ಮೀನ್ಸ್ ಅಲ್ಲಿರೋ ಆಡಿಯನ್ಸ್ ಎಲ್ಲ ಕೇಳ್ತಾ ಇದ್ರು ಏನು ಶೂಟಿಂಗ್ ಅಂತ. ನಮಗೇನು ಆ ಥರ ಡಿಸ್ಕಂಫರ್ಟ್ ಏನು ಅನ್ಸ್ಲಿಲ್ಲ.
ಹ್ಮ್ ರಾಜೇಶ್ ಅವ್ರು, ನಿಮ್ಗೆ ಏನ್ ಅನ್ಸ್ತು?
ಅದೇ ತುಂಬ ಜನ ಅಬ್ಸರ್ವೇ ಮಾಡಿಲ್ಲ ಫಸ್ಟ್ ಆಫ್ ಆಲ್. ಅಲ್ಲಿ ಅನ್ಕೊಂಡ್ರು, ತುಂಬ ಜನ ಅನ್ಕೊಂಡಿರ್ತಾರೆ.
ಯಾರು ಪ್ರೀ ವೆಡ್ಡಿಂಗ್ ಅನ್ಕೊಂಡ್ರೆ ಹೆಂಗೆ?
ಯಾಕೆಂದರೆ ಯೂಶಲಿ ಎಲ್ಲ ಕಡೆನೂ ಪ್ರೀ ವೆಡ್ಡಿಂಗ್ ನಡೆದೇ ನಡೆಯುತ್ತೆ ಈಗ.
ಹೌದು. ಹ್ಮ್
ಯಾವ ಟೂರಿಸಮ್ ಅಲ್ಲಿಲ್ಲ, ಯಾವ ಒಂದು ಪಬ್ಲಿಕ್ ಪ್ಲೇಸಲ್ಲಿಲ್ಲ, ಎಲ್ಲ ಕಡೆನೂ ಇದೆ.
ಹ್ಮ್
ಸೊ ಯಾವ ಸ್ಪಾಟು ಅಂತ ಕಪಲ್ಸಿಗೆ ಮ್ಯಾಟ್ರ್ ಆಗಲ್ಲ.
ಹೌದು ಹೌದು.
ಸೊ ನೋಡಿದಾಗ ಯಾವುದೋ ಪ್ರೀ ವೆಡ್ಡಿಂಗ್ ನಡೀತಿರ್ಬೇಕು ಅಂತ. ಬಟ್ ತುಂಬ ಜನಕ್ಕೆ ನನ್ನ ಪರಿಚಯ ಇರೋದಕ್ಕೆ ಏ ಇವರೆಲ್ಲ ಇವರೆಲ್ಲ ಇವರಲ್ವಾ ಅಂತ ಸ್ವಲ್ಪ ಆ ಥರ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಅಷ್ಟೊಂದು ಜನ ತಲೆ ಕೆಡಿಸ್ಕೊಂಡಿಲ್ಲ, ಅವರು ಅವ್ರ ಗುಂಗಲ್ಲೇ ಇದ್ರು. ಆ್ಯಕ್ಚುಲಿ ಅಲ್ಲಿ ಈ ಟ್ಯಾಬ್ಲೋಗಳು ಮತ್ತೊಂದು DJಗಳು ನಡೀತಾ ಇತ್ತು.
ಹ್ಮ್ ಹ್ಮ್
ಯಾರು ಅವರು ಅವರಾಗಿರ್ಲಿಲ್ಲ, ಎಲ್ಲ ಅವರು ಬೇರೆನೇ ಆಗ್ಬಿಟ್ಟಿದ್ರು.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಯಾರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗಿರ್ಲಿಲ್ಲ. ಆಮೇಲೆ ಎಷ್ಟು ದೊಡ್ಡ ಕ್ಯಾಮ್ರಾ ಇದ್ರೂ ಏನೋ ನಡೀತಿದೆ, ಇಲ್ಲೊಂದು ಸಿನಿಮಾ ಶೂಟಿಂಗ್ ನಡೀತಿದೆ, ಇಲ್ಲೊಂದು ಏನೋ ಒಂದು ಯಾರಿಗೂ ಆ ತಲೆ ಬಿಸಿ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದು ನಮಗೆ ಆ್ಯಕ್ಚುಲಿ ತುಂಬ ಒಳ್ಳೆ ಸಿಕ್ತು, ಫ್ರೀಡಮ್ ಸಿಕ್ತು.
ಹ್ಮ್ ಹ್ಮ್
ಎಲ್ಲಿ ಬೇಕಾದ್ರೂ ಅಲ್ಲಿ ಕ್ಯಾಮ್ರಾ ಇಟ್ಟರು ನಾವು ಜನ ಕ್ಯಾಮ್ರಾ ನೋಡ್ತಿದ್ದಾರೆ ಅನ್ನೋದು ತಲೆಲೇ ಇರಲಿಲ್ಲ.
ಹ್ಮ್ ಓಕೆ.
ನಾವಿಬ್ರು ಪೀಟರ್ ಮೀರಾ ಆಗಿ ಅಲ್ಲಿ ಏನು ಡೆಲಿವರಿ ಕೊಡಬೇಕು ಅದನ್ನು ಕೊಟ್ಟು ಬಂದ್ವಿ.
ಹ್ಮ್ ಹ್ಮ್ ಜನ ಜಾತ್ರೆಲ್ಲೇ ಇದ್ರು,
ಓ 100%
ಜನ ಜಾತ್ರೆಲ್ಲ ಇದ್ರು, ನೀವು ಸಿನಿಮಾದಲ್ಲಿದ್ರಿ.
ಸಿನಿಮಾದಲ್ಲಿ.
ಎಸ್. ರವೀಕ್ಷಾ, ಈಗ ನಾನು ಆಗ್ಲೂ ಕೂಡ ಕೇಳ್ತಾ ಇದ್ದೆ ಸುಂದರಿ ಸುಂದರಿ ಸಾಂಗ್ ವಿಚಾರವಾಗಿ. ಇನ್ನೊಂದ್ ಕಡೆಯಲ್ಲಿ ನಿಮ್ಮ ಜೊತೆಯಲ್ಲಿ ಆಕ್ಟ್ ಮಾಡಿದ ಕಲಾವಿದ್ರ ಬಗ್ಗೆ ಹೇಳ್ತಾ ಹೋಗೋದಾದ್ರೆ ಆಲ್ರೆಡಿ ರಾಜೇಶ್ ಅವ್ರ ಬಗ್ಗೆ ಹೇಳಿದೀರಾ, ಇನ್ನು ಬೇರೆ ಬೇರೆ ತಾರಾ ಬಳಗವೂ ಕೂಡ ಚಿತ್ರದಲ್ಲಿ ಇದೆ, ಅವ್ರ ಬಗ್ಗೆ ಎಲ್ಲ ಹೇಳ್ತಾ ಹೋಗೋದಾದ್ರೆ.
ನಂದು ಮೇಜರ್ ಕಾಂಬಿನೇಷನ್ ಸರ್ ಜೊತೆನೇ ಇರೋದು.
ಓಕೆ.
ಈವನ್ ರಾಮ್ ಸರ್ ಜೊತೆ ಸಹ ಇನ್ನೊಂದು ಕ್ಯಾರೆಕ್ಟರ್ ಇದೆ ಇನ್ ಮೇಜರ್ ರೋಲ್, ಅವ್ರ ಜೊತೆನೂ ಸ್ವಲ್ಪ ಕಾಂಬಿನೇಷನ್ಸ್ ಇದೆ.
ಹ್ಮ್ ಹ್ಮ್
ಜಾನ್ವಿ ಮ್ಯಾಮ್ ಜೊತೆ ಒಂದು ಪುಟ್ಟ ಕಾನ್ಮೆಂಟ್ಸ್ ಸೀನ್ ಸಹ ಇದೆ. So I can't reveal most of the things.
Hmm
So ಇದೆ ಎಲ್ಲರ ಜೊತೆನೂ.
ಹ್ಮ್ ನಾನು ಚಿತ್ರದ ಸೀನ್ಗಳನ್ನ ರಿವೀಲ್ ಮಾಡಿ ಅಂತ ಹೇಳಿದಿಲ್ಲ, ಕಲಾವಿದ್ರ ಜೊತೆ ಇದ್ದಂತ ಅನುಭವಗಳು ಅಂತ ಹೇಳಿದ್ರೆ ಅವ್ರ ಜೊತೆ ಆಕ್ಟ್ ಮಾಡಿದಂತ ಎಕ್ಸ್ಪೀರಿಯನ್ಸ್ ಹೇಳಿ ಅಂತ ಹೇಳಿದಷ್ಟೆ.
ಅದೇ ನಾನು ಹೇಳ್ದಾಗೆ ಮೇಜರ್ ಸೀನ್ ನಂದು ಸರ್ ಜೊತೆನೆ ಬರುತ್ತೆ.
ಹ್ಮ್
ಯಾ, ಇನ್ನು ಮಿಕ್ಕಿದವ್ರ ಜೊತೆ ಏನು ಹೇಳೋದು, it's a good experience ಎಲ್ಲ.
ಹ್ಮ್
ಇಲ್ಲ, ಆ್ಯಕ್ಚುಲಿ ಸಿನಿಮಾದಲ್ಲಿ ನೋಡಿದ್ರೆ ತುಂಬ ನೀಟಾಗಿ ಗೊತ್ತಾಗುತ್ತೆ ಯಾರ್ಯಾರ ಪಾತ್ರ ಯಾರ್ಯಾರ ಜೊತೆಗೆ
ಹ್ಮ್ ಓಕೆ.
ಹ್ಮ್
ಎಷ್ಟೆಷ್ಟಿದೆ, ಹೇಗಿದೆ ಅನ್ನೋದು. ಇಲ್ಲಿ ಒಂಚೂರು ಬಿಟ್ಕೊಟ್ರು ಸ್ವಲ್ಪ
ಹ್ಮ್ ಹ್ಮ್ ಹ್ಮ್
ಹ್ಮ್
ಓಕೆ ಓಕೆ ಓಕೆ.
ಹೊಡ್ಸ್ಕೋಬಹುದು. ಸೊ ಹಾಗಾಗಿ
ಹ್ಮ್
ಸೊ ನಂಗೆ ಅದೇ ಏನು ಹೇಳಲಿಕ್ಕೆ ಅಂತ ಅಲ್ಲ, ಏನು ಹೇಳಬೇಕು, like experience, it's really good experience ಎಲ್ಲರಿಗೂ.
ಭಯ ಆಗ್ತಿದೆ.
They are all good actors and very supportive team.
hmm ಹ್ಮ್
ಎಲ್ಲರ ಜೊತೆ ವರ್ಕ್ ಮಾಡಿ ತುಂಬಾ ಖುಷಿ ಇರುತ್ತೆ.
ಹ್ಮ್ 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 ಒಂದ್ ಸಿನಿಮಾದ ಮೇಲೆ ಸಿಕ್ಕಾಪಟ್ಟೆ ನಿರೀಕ್ಷೆಗಳಿರುತ್ತೆ, ಎಕ್ಸ್ಪೆಕ್ಟೇಷನ್ ಇರುತ್ತೆ. ಈ ಸಿನಿಮಾದಿಂದ ನೀವು ಎಕ್ಸ್ಪೆಕ್ಟ್ ಮಾಡೋದು ಏನು, ನಿಮ್ಮ ಫ್ಯೂಚರ್ಗೂ ಕೂಡ ಸಂಬಂಧಿಸಿದಂತೆ?
ಏನು ಹೇಳ್ಬೋದು ಅಂದರೆ, ಒಂದು ಆಡಿಯನ್ಸ್ ಮೂವಿನ ನೋಡ್ಕೊಂಡು ಬಂದಮೇಲೆ really they have made a very good movie ಅನ್ನೋದೊಂದು
ಹ್ಮ್ ಹ್ಮ್
ಅದೊಂದು ಹೇಳ್ತಾರೆ ಅನ್ನೋ ನಂಬಿಕೆ ಇದೆ.
ಹ್ಮ್ ಹ್ಮ್
ಆ್ಯಂಡ್ ಎಲ್ಲರದು ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿ ಬಂದಿದೆ, ಡಿರೆಕ್ಷನ್ ತುಂಬ ಚೆನ್ನಾಗಿದೆ, screenplay is good, music is good.
ಹ್ಮ್ ಹ್ಮ್ hmm ಹ್ಮ್
ಈ ಥರದೊಂದು ಹೇಳ್ಬೋದು ಅನ್ನೋದು ಎಕ್ಸ್ಪೆಕ್ಟೇಷನ್ ಆಲ್ರೆಡಿ ಕ್ರಿಯೇಟ್ ಮಾಡಿದ್ದಾರೆ ಥ್ರೂ ಸುಂದರಿ ಸುಂದರಿ ಸಾಂಗಲ್ಲಿ.
ಹ್ಮ್ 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 ಹ್ಮ್
ಆಬ್ವಿಯಸ್ಲಿ ಮೂವಿ ನೋಡಿದಾಗ ಇದೇ ಥರ ಎಕ್ಸ್ಪೀರಿಯನ್ಸ್ ಆರ್ ಇನ್ನೂ ಹೆಚ್ಚಿಗೆ ಒಂದು ಫೀಡ್ಬ್ಯಾಕ್ ಬರ್ಬೋದು ಅಂತ ನಾನು ಅನ್ಕೊಂತಿದ್ದೀನಿ.
ಹ್ಮ್.